Praise Lord. ಇನ್ನೊಂದು ಬೆಳಗಿನ ಜಾವದ ಒಂದು ವಾಕ್ಯದ ಸಮಯದಲ್ಲಿ ನಿಮ್ಮನ್ನು ಯೇಸುವಿನ ನಾಮದಲ್ಲಿ ಸ್ವಾಗತಿಸುವನಾಗಿದ್ದೇನೆ. ಇವತ್ತಿನ ತಲೆ ಬರಹ, ನಮ್ಮ ದೇವರು ವಿಶ್ರಾಂತಿ ಕೊಡುವನು. ಹಲ್ಲೆಲೂಯಾ. ಒಂದು ವಾಕ್ಯ ಹೇಳುತ್ತೆ, ಮತ್ತಾಯ 11:28, ಎಲೈ ಕಷ್ಟಪಡುವವರೇ, ಹೊರೆ ಹೊತ್ತವರೇ, ನೀವೆಲ್ಲರೂ ನನ್ನ ಬಳಿಗೆ ಬನ್ನಿರಿ, ನಾನು ನಿಮಗೆ ವಿಶ್ರಾಂತಿ ಕೊಡುವೆನು. ಹೌದು ಪ್ರಿಯರೇ, ಹಳೆ ಮತ್ತು ಹೊಸ ಒಡಂಬಡಿಕೆಯಲ್ಲಿಯೂ ಕರ್ತನು ನಮಗೆ ವಿಶ್ರಾಂತಿಯನ್ನು ಕೊಡುವೆನೆಂದು ವಾಗ್ದಾನ ಮಾಡಿದ್ದಾನೆ. ವಿಮೋಚನೆ ಕಾಂಡ 33:14, ಮತ್ತಾಯ 11:28 ಈ ವಾಕ್ಯದಲ್ಲಿ ನಾವು ನೋಡ್ತೇವೆ. ಅದಕ್ಕೆ ವಿಶ್ರಾಂತಿ ನಮ್ಮ ಜನ್ಮಸಿದ್ಧ ಹಕ್ಕು. ಇದು ದೈವಿಕ ಆಶೀರ್ವಾದಗಳಲ್ಲಿ ಒಂದಾಗಿದೆ. ನನ್ನ ಬಳಿಗೆ ಬನ್ನಿ ಎಂಬುದೇ ದೇವರು ನಮಗಾಗಿ ಇಟ್ಟಿರುವಂತಹ ವಿಶ್ರಾಂತಿಕರವಾದ ಒಂದು ಮಾರ್ಗ. ವ್ಯರ್ಥವಾಗಿ ಕಷ್ಟಪಟ್ಟು ಹೊರೆ ಹೊರುವುದು ಬೇಡ, ನನ್ನ ಬಳಿಗೆ ಬನ್ನಿರಿ ಎಂದು ದೇವರು ಹೇಳ್ತಾ ಇದ್ದಾನೆ. ನೋವಿನಿಂದಲೂ ಕಷ್ಟದಿಂದಲೂ ದುಃಖದಿಂದಲೂ ವ್ಯಾಧಿಯಿಂದಲೂ ಕಳವಳಗೊಂಡು ಕಣ್ಣೀರಿಡುವುದು ಬೇಡ ಪ್ರಿಯರೇ. ದೇವರು ಹೇಳ್ತಾ ಇದ್ದಾನೆ, ಯೇಸು ಸ್ವಾಮಿ ಹೇಳ್ತಾ ಇದ್ದಾನೆ, ನನ್ನ ಬಳಿಗೆ ಬನ್ನಿರಿ, ನಾನು ನಿಮಗೆ ವಿಶ್ರಾಂತಿ ಕೊಡುತ್ತೇನೆ. ನನ್ನ ಭಾರವನ್ನು ಎಲ್ಲಿ ಇಳಿಸಲಿ ಎಂದು ನೊಂದುಕೊಳ್ಳುವುದು ಬೇಡ. ಯೇಸು ಸ್ವಾಮಿ ಹೇಳ್ತಾನೆ, ನನ್ನ ಕಡೆಗೆ ಬನ್ನಿರಿ, ನನ್ನ ಕಡೆಗೆ ಬನ್ನಿರಿ ಎಂದು ಪ್ರೀತಿಯಿಂದ ಯೇಸು ತನ್ನ ಎರಡೂ ಕರಗಳನ್ನು ಚಾಚಿ ನಿಮ್ಮನ್ನು ಕರೀತಾ ಇದ್ದಾನೆ ಪ್ರಿಯರೇ. ನಿಶ್ಚಯವಾಗಿ ಆತನ ಬಳಿ ವಿಶ್ರಾಂತಿ ಇದೆ. ನನ್ನ ಸಮಾಧಾನವನ್ನು ನಿಮಗೆ ಬಿಟ್ಟು ಹೋಗ್ತೇನೆ, ಲೋಕವು ಕೊಡುವ ರೀತಿಯಲ್ಲಿ ಅಲ್ಲ, ನನ್ನ ಸಮಾಧಾನ ನಿಮಗೆ ಕೊಡ್ತೇನೆ ಯೇಸು ಸ್ವಾಮಿ ಹೇಳಿದ. ಪ್ರಿಯರೇ, ಯೇಸು ಸ್ವಾಮಿ ನಮ್ಮ ಕಷ್ಟಗಳನ್ನು, ವೇದನೆಗಳನ್ನು ಮತ್ತು ರೋಗವನ್ನು, ಕಾಯಿಲೆಯನ್ನು ಎಲ್ಲವನ್ನು ಯೇಸು ಸ್ವಾಮಿ ಶಿಲುಬೆ ಮೇಲೆ ಹೊತ್ಕೊಂಡ್ಬಿಟ್ಟಿದ್ದಾನೆ, ಹೊತ್ಕೊಂಡು ತೀರಿಸಿಬಿಟ್ಟಿದ್ದಾನೆ. ಈಗ ನಮಗೆ ಅವುಗಳಲ್ಲಿ ಇರುವುದು ಬೇಡ. ಯೇಸು ಸ್ವಾಮಿ ನಮಗೆ ಬಿಡುಗಡೆ ಕೊಟ್ಟು ಬಿಟ್ಟಿದ್ದಾನೆ. ನಾವು ಬಾಯಿಂದ ಅರಿಕೆ ಮಾಡಿ ನಾವು ಆಶೀರ್ವಾದವನ್ನು ಹೊಂದಿಕೊಳ್ಳೋಣ. ಅಲ್ಲಿ ಕಷ್ಟಪಡುವವರೇ, ಹೊರೆ ಹೊತ್ತವರೇ, ನನ್ನ ಬಳಿಗೆ ಬನ್ನಿರಿ ಎಂದು ಯೇಸು ಸ್ವಾಮಿ ಕರೀತಾ ಇದ್ದಾನೆ. ಹಲ್ಲೆಲೂಯಾ. ನಮಗೋಸ್ಕರ ಎಲ್ಲ ಕಷ್ಟವನ್ನು ಯೇಸು ಸ್ವಾಮಿ ಅನುಭವಿಸಿದ, ನಮಗೆ ಜಯ ಕೊಟ್ಟಿದ್ದಾನೆ, ಬಿಡುಗಡೆ ಕೊಟ್ಟಿದ್ದಾನೆ. ಯೇಸು ಸ್ವಾಮಿ ಹತ್ರ ಬರ್ರಿ, ನಿಮಗೆ ಎಲ್ಲದರಿಂದ ದೇವರು ಬಿಡುಗಡೆ ಕೊಡ್ತಾನೆ. ಸಾಲದಿಂದ, ಸಮಸ್ಯೆಯಿಂದ, ಕಾಯಿಲೆಯಿಂದ, ಅನಾರೋಗ್ಯದಿಂದ, ಎಲ್ಲ ಪ್ರಾಬ್ಲಮಿಂದ ದೇವರು ನಿಮಗೆ ಬಿಡುಗಡೆ ಕೊಡ್ತಾ ಇದ್ದಾನೆ. Praise Lord, hallelujah. ಆತನು ಎಲ್ಲವನ್ನು ಹೊತ್ತು ಬಿಟ್ಟಿದ್ದಾನೆ, ತೀರಿಸಿಬಿಟ್ಟಿದ್ದಾನೆ. ಇನ್ನು ಮೇಲೆ ನಾವು ಅದನ್ನು ಹೊತ್ತು ತೀರಿಸುವಂಥ ಅವಶ್ಯಕತೆ ಇಲ್ಲ. ಯೇಸು ಸ್ವಾಮಿ ನಮಗೆ ಬಿಡುಗಡೆ ಕೊಟ್ಟಿದ್ದಾನೆ. ಈಗ ಯೇಸು ಸ್ವಾಮಿಯಲ್ಲಿ ನಾವು ವಿಶ್ರಾಂತಿ ಹೊಂದಬೇಕಷ್ಟೇ. ಯೇಸು ಸ್ವಾಮಿಯಲ್ಲಿ ನಾವು ರೆಸ್ಟ್ ಮಾಡಬೇಕು. ಯೇಸು ಸ್ವಾಮಿ ಮೇಲೆ ಡಿಪೆಂಡ್ ಆಗಿರ್ಬೇಕು. ದೇವರು ನಮಗೆ ಸಹಾಯ ಮಾಡ್ತಾನೆ. ಈ ವಾಕ್ಯದಿಂದ ದೇವರು ನಿಮ್ಮನ್ನು, ನಿಮ್ಮ ಕುಟುಂಬನ ಆಶೀರ್ವಾದ ಮಾಡಲಿ. God bless you.